ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಲಾಸ್ಟ್ ಎಪಿಸೋಡಲ್ಲಿ ಗಂಡ ಹೆಂಡತಿ ದೂರ ಆಗಿರೋರನ್ನ ವಾಪಸ್ಸು ಒಟ್ಟಿಗೆ ಸೇರಿಸೋದ್ರ ಬಗ್ಗೆ ಒಂದು ವಿಡಿಯೋ ಕೊಟ್ರಿ.
ಹೌದು,
ಮನೆಗಳಲ್ಲಿ ಸಾಕಷ್ಟು ಮನೆಗಳಲ್ಲಿ ರೆಗ್ಯುಲರ್ ಜಗಳ ಗಲಾಟೆ ಅನ್ನೋದು ಫಿಕ್ಸ್. ಯಾವಾಗಲೂ ಸಂಜೆ ಆಯ್ತಂದರೆ ಏನೋ ಒಂದು ತಾಪತ್ರೆ, ಗಲಾಟೆ, ಮನೆಯಲ್ಲಿ ನೆಮ್ಮದಿ ಅಂತೂ ಇರೋದಿಲ್ಲ. ರೆಗ್ಯುಲರಾಗಿ ನಾವು ಒಂದು ಸಣ್ಣ ಪುಟ್ಟ ವಿಚಾರಕ್ಕಾದರೂ ಗಲಾಟೆ ಮಾಡಿಬಿಡೋದು, ಕಿರಿಕ್, ಯಾವಾಗಲೂ ಗಲಾಟೆ ಗಲಾಟೆ ಗಲಾಟೆ. ಕೆಲವ್ರ ಮನೆಗಳಿಗೇನೋ ಕುಡ್ಕೊಂಡು ಎಣ್ಣೆ ಹೊಡ್ಕೊಂಡು ಬಂದು ಏನೋ ಗಲಾಟೆ ಮಾಡ್ಬೋದು, ಬಟ್ ಅದು ಬಿಟ್ಟು ಎಣ್ಣೆ ಏನೂ ಹಾಕಲ್ಲ. ಸೊ ಡೀಸೆಂಟ್ ಇರೋ ಕುಟುಂಬದಲ್ಲೂ ಕೂಡ ಏನಾದರೂ ಒಂದು ಗಲಾಟೆ ಇದ್ದೇ ಇರ್ತದೆ, ಗಂಡ ಹೆಂಡತಿ ಮಕ್ಕಳು ಈ ಒಂದು ಕುಟುಂಬದಲ್ಲಿ. ಈ ಥರ ಗಲಾಟೆಗಳು ಏನೋ ಒಂದು ದಿವಸ ಆದರೆ ಅಪರೂಪಕ್ಕೆ ಏನೋ ಆಯಿತು ಬಿಡು ಅನ್ಬೋದು, ಇದು ರೆಗ್ಯುಲರ್ ಆಗಿರೋದು ಅಂತ ಒಂದು ಸಮಸ್ಯೆ. ಈ ಥರ ಮನೆಯಲ್ಲಿ ಗಲಾಟೆಗಳಾಗೋ ಒಂದು ವಿಚಾರಗಳಿಗೆ ಏನಾದರೂ ಪರಿಹಾರ?
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅರವಿಂದ್ ಸರ್, ನಾವು ಪ್ರತಿ ದಿನ ನೋಡುವಂಥ ಸರ್ವೇ ಸಾಮಾನ್ಯವಾದಂಥ ಒಂದು ದೃಶ್ಯ.
ಹೌದು.
ನಾವು ಈ ಮುಂಚೆ ಒಂದು ದೇವಸ್ಥಾನದಲ್ಲಿ ಇದ್ವಿ, ಗಣಪತಿ ದೇವಸ್ಥಾನ ನಮ್ಮದೇ ಇತ್ತು. ಸೊ ಆ ದೇವಸ್ಥಾನದಲ್ಲಿ ನಾವು ಯಾವಾಗಲೂ ನೋಡೋದು ಇದೇ ಥರ ಒಂದು ಮಾತುಗಳು. ಒಂದು ಹೆಣ್ಮಗು ಹತ್ಕೊಂಡು ಬರೋದು, ನಮ್ಮ ಯಜಮಾನರಿಗೆ ನಮಗೆ ಜಗಳ ಆಯಿತು ಅನ್ನೋದು, ಯಾರೋ ವಿಷಯಕ್ಕೆ ಮೂರನೇವರ ವಿಷಯಕ್ಕೆ ಇವರು ಇಬ್ಬರ ಮಧ್ಯೆ ಗಲಾಟೆ ಆಗೋದು, ಎಲ್ಲ ಕರೆಕ್ಟಾಗಿರ್ತಾರೆ ಮನುಷ್ಯ. ಆದರೆ ಎಲ್ಲೋ ಯಾವುದೋ ಕೋಪನ ಹೆಂಡತಿ ಮುಂದೆ ತೀರಿಸ್ಕೊಳ್ಳೋವಂಥದ್ದು. ಇದರಲ್ಲಿ ನಾವು ಈ ಜ್ಯೋತಿಷ್ಯನೂ ಸೇರಿರುತ್ತೆ. ಇದರಲ್ಲಿ ಮದುವೆ ಆಗಬೇಕಾದ್ರೆ ಮುಂಚೆ ಒಂದು ಹುಡುಗ ಒಂದು ಹುಡುಗಿಯ ಒಂದು ನಕ್ಷತ್ರ ರಾಶಿಗಳಿರ್ಬೋದು, ಅವರ ಒಂದು ಪ್ರತಿಯೊಂದು ಸಾಲಾವಳಿ ಅಂತ ಕರಿತೀವಿ, ಅವರ ಇಬ್ಬರ ಒಂದು ಸಂಬಂಧ ಯಾವ ಥರ ಇರುತ್ತೆ ಮುಂಚೆ. ಇದರಲ್ಲಿ ಯಾವುದಾದ್ರೂ ಕಮ್ಮಿ ಬಂದ್ರೂ ಆಗಲ್ಲ ಅಂತ ಹೇಳಿ ಕಳಿಸ್ಬೇಕು. ಅದನ್ನು ಬಿಟ್ಬಿಟ್ಟು
ಸೊ ಮುಂದೆ ಅವ್ರ ಜೀವನ ಬಂದು ಏನೋ ಒಂದು ಡ್ಯಾಮೇಜ್ ಆಗುತ್ತೆ ಅನ್ನೋದು ಇಲ್ಲೇ ಕಾಣಿಸುತ್ತೆ.
ಕಾಣಿಸುತ್ತೆ, ಮುಂಚೆನೇ ನಮ್ಗೆ ಗೊತ್ತಾಗತ್ತೆ.
ಸೊ ಅಂಥವುಗಳನ್ನ ಇಲ್ಲೇ ಸಂಬಂಧ ಬೇಡ ಅಂತ ಅಲ್ಲೇ ಕ್ಲೀನ್ ಮಾಡಿಬಿಟ್ರೆ ಸೊ ಅವ್ರು ಸೇಫು.
ನಾವು ಇಂಥದ್ದು ಲಕ್ಷಾಂತರ ಒಂದು ಸಾಲಾವಳಿಯನ್ನು ಆಗಲ್ಲ ಅಂತ ರಿಜೆಕ್ಟ್ ಮಾಡಿ ಕಳಿಸಿದ್ದೀವಿ, ಲಕ್ಷಾಂತರ
ಕೆಲವೊಂದು ಕಡೆ ಏನಾದರೂ ಸಣ್ಣ ಪುಟ್ಟ ಈ ಥರದ್ದೊಂದೇನೋ ಒಂದು ಪರಿಹಾರ ಮಾಡ್ಕೊಂಬಿಡಿ ಅಂತ ಒಂದು ಸಜೆಷನ್ ಕೊಡ್ತಾರೆ.
ಮಾಡ್ಕೊಂಬಿಡಿ ಅನ್ನೋದು, ಅಥವಾ ನೀವು ಯಾವುದಾದ್ರೂ ಒಂದು ಹೋಮ ಮಾಡಿಕೊಡಿ, ಇದನ್ನು ಸರಿ ಮಾಡಿಕೊಡಿ, ಒಂದು ಪರಿಹಾರ ಅನ್ನೋದು ಮಾಡಿ ಅಂತ ಹೇಳಿದಾಗ ಅದರ ಒಂದು ಆಮಿಷಕ್ಕೆ ಒಳಗಾಗಿ ಒಂದು ಹೋಮ ಮಾಡೋಣಮ್ಮ, ಸರಿ ಆಗುತ್ತೆ ಹಾಗೆ ಅಂತ ಹೇಳ್ಬಿಟ್ಟು ಒಂದು 75 ಭಾಗ 60 ಭಾಗ ಆಗಿರೋವಂಥದ್ದು.
ಹೌದು. ಹ್ಞೂ ಹ್ಞೂ
100ಕ್ಕೆ 100 ಆದರೆ ಪರವಾಗಿಲ್ಲ, 100ಕ್ಕೆ 80 ಆದರೂ ಪರವಾಗಿಲ್ಲ, ಈ 60 50 40 ಭಾಗ ಸೆಟ್ ಆಗುವಂಥದ್ದು ನಾವು ಆಗೋದೇ ಇಲ್ಲ ಅಂತ ಹೇಳಬೇಕು.
ಓಕೆ. ಹ್ಞೂ.
ಅಂಥದ್ದಕ್ಕೆ ಯಾವುದೋ ಒಂದು ಹೋಮ ಮಾಡಿ ಸರಿ ಮಾಡ್ತೀವಿ ಅಂದರೆ ಅದು ಸಾಧ್ಯವೇ ಇಲ್ಲ.
ಸೊ ಮುಂದೆ ದಿನಗಳಲ್ಲಿ ಈ ಥರದ್ದೊಂದು ಸಮಸ್ಯೆಗಳನ್ನ ಎದುರಿಸ್ಬೇಕಾಗ್ತದೆ.
ಒಂದು ಹೌದು ಹೌದು, ಖಂಡಿತ. ನಂತರ ಏನಾಗುತ್ತೆ, ಸ್ವಭಾವ ಒಂದಾಗೋದಿಲ್ಲ, ಅವರ ಗುಣಗಳು ಒಂದಾಗೋದಿಲ್ಲ, ಅವರ ಒಂದು ಕೋಪಕ್ಕೆ ಇವರ ಒಂದು ಸಮಾಧಾನ ಯಾವ ಥರ ಇದ್ದಾರೆ, ಏನು ಅವರಿಬ್ಬರಿಗೆ ಒಂದು ಹೊಂದಾಣಿಕೆನೇ ಆಗೋದಿಲ್ಲ ಅಂದಾಗ ಇಲ್ಲಿ ಸರ್ವೇ ಸಾಮಾನ್ಯವಾಗಿ ಆ ಒಂದು ಜಗಳ ಒಂದು ಸಲ ಆದರೆ, ಒಂದು ಚಿಕ್ಕ ಜಗಳನೂ ಅದು ತುಂಬ ದೊಡ್ಡ ಜ್ವಾಲಾಮುಖಿಯಾಗಿ ಬೆಳೀತಾ ಹೋಗುತ್ತೆ.
ಬೆಳೀತಾ ಹೋಗುತ್ತೆ.
ಸುಮಾರು ತಿಂಗಳುಗಳು, ಸುಮಾರು ದಿನ, ಸುಮಾರು ವರ್ಷಗಳು ಮಾತಾಡ್ದೇನೆ ದೂರ ದೂರ ಇದ್ದು ಈ ಥರ ಎಲ್ಲ ಒಂದು ನಾವು ಭಾಳಷ್ಟು ನೋಡಿದ್ದೀವಿ. ಇಂಥ ಕೇಸಸ್ಗಳನ್ನು ನಾವು ಭಾಳಷ್ಟು ನೋಡಿದ್ದೀವಿ.
ಸೊ ಇದು ಮೂಲ.
ಈ ಥರ ಎಲ್ಲ ಸಮಸ್ಯೆಗಳು ಇದ್ದಾಗ ಒಂದು ಶಕ್ತಿ ದೇವತೆ ಇದೆ.
ಹ್ಞೂ. ಓಕೆ.
ಯಾವ ಶಕ್ತಿ ದೇವತೆ ಅಂತ ಹೇಳಿದ್ರೆ ಸರಿ ಮಾಡುವಂಥ ಒಂದು ಪರಿಹಾರ.
ಸೊ ಇದನ್ನು ಸರಿ ಮಾಡೋದಕ್ಕೆ ಪರಿಹಾರ. ಸೊ ವಿಧಿ ಇಲ್ದಿರ ಆಗೋಗೈತೆ, ಇನ್ನು ಅದಕ್ಕೇನಾದರೂ ಪರಿಹಾರ ಬೇಕು ಅಂತ.
ಹೌದು, ಅದಕ್ಕೆ ಪರಿಹಾರ ಏನು ಅಂತ ಹೇಳಿದ್ರೆ ಅಷ್ಟಭೈರವಿ ಅಂತ.
ಹ್ಞೂ ಹ್ಞೂ.
ಈ ಜಗನ್ಮಾತೆಯ ಒಂದು ಶಕ್ತಿಯ ನಾನಾ ಅವತಾರಗಳಲ್ಲಿ ಅಷ್ಟಭೈರವಿಯು ಒಂದು.
ಓಕೆ.
ಅಷ್ಟಭೈರವಿ ಏನು ಮಾಡ್ತಾಳೆ ಅಂತ ಹೇಳಿದ್ರೆ, ಗಂಡ ಹೆಂಡತಿ ಮದುವೆ ಆಗಿರುವಂಥ ಗಂಡ ಹೆಂಡತಿಯಿಂದ ಹಿಡಿದು ಕೊನೆ ಒಂದು ವೃದ್ಧಾಪ್ಯದಲ್ಲಿರ್ತಕ್ಕಂಥವ್ರು, ಅಂದರೆ 80 ವರ್ಷ 70 ವರ್ಷದಲ್ಲಿರ್ತಕ್ಕಂಥವ್ರು, ಅವರಲ್ಲೂ ಜಗಳ ಬರುತ್ತೆ.
ಹ್ಞೂ
ಅಂಥ ಒಂದು ಗಂಡ ಹೆಂಡತಿವರೆಗೂ ಅವರಲ್ಲಿ ಬೀಳುವಂಥ ಕೆಟ್ಟ ದೃಷ್ಟಿ ಅಥವಾ ಯಾರೋ ಒಬ್ಬರು ಜಗಳ ತಂದು ಹಾಕೋದಾಗ್ಲಿ, ಅವರಿಬ್ಬರಿಗೆ ಆಗುವಂಥ ಒಂದು ಮಧ್ಯದಲ್ಲಿ ಆಗುವಂಥ ಘರ್ಷಣೆಗಳನ್ನು ತಡೆಯುವಂಥ ಶಕ್ತಿ ಇರೋದು ಅಷ್ಟಭೈರವಿಗೆ ಮಾತ್ರ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಆ ಅಷ್ಟಭೈರವಿಯ ವಿಶೇಷವಾದಂಥ ಮೂಲ ಮಂತ್ರಗಳಿದೆ.
ಹ್ಞೂ
ಅಂಥ ಮೂಲ ಮಂತ್ರಗಳು ನಾವು ಆ ಒಂದು ಮೂಲ ಮಂತ್ರಗಳನ್ನು ಬಹಳಷ್ಟು ನಮ್ಮ ಭಕ್ತಾದಿಗಳಿಗೆ ಒಂದು ದೀಕ್ಷೆಯನ್ನು ಕೊಟ್ಟಿದ್ದೀವಿ.
ಹ್ಞೂ. ಓಕೆ.
ಆ ಥರ deekshe ತಗೊಳ್ಳೋವಂಥವ್ರು ಯಾವ ರೀತಿ ಬರಬೇಕು ಅಂತ ಹೇಳಿದ್ರೆ, ಗಂಡ ಹೆಂಡತಿ ಇಬ್ಬರೇ ಬರಬೇಕು, ಜೊತೆಗೆ ಯಾರೂ ಬರೋಂಗಿಲ್ಲ.
ಹ್ಞೂ ಹ್ಞೂ
ಅವರಿಬ್ಬರು ಬಂದು ಅವ್ರು ಯಾವ ರೀತಿ ಬರಬೇಕು ಅನ್ನೋಂಥದ್ದಿದೆ. ಯಾವ ಸಮಯದಲ್ಲಿ ಅಂತ ಹೇಳಿದ್ರೆ, ಅಮಾವಾಸ್ಯೆಯ ಒಂದು ಸಂದರ್ಭದಲ್ಲಿ ಅವರಿಬ್ಬರು ಬೆಳಗ್ಗೆ ಬಂದು ಆ ಅಷ್ಟಭೈರವಿ ಒಂದು ಜಪವನ್ನು, ಆ ಅಷ್ಟಭೈರವಿಯ ಒಂದು ದೀಕ್ಷೆಯನ್ನು ತೆಗೆದುಕೊಂಡು ಆ ಅಮಾವಾಸ್ಯೆಯ ಸಂಜೆಯ ದಿನ ಅಷ್ಟಭೈರವಿ ಯಾಗವನ್ನು ಮಾಡಿದ್ರೆ, ಒಂದು ಚಿಕ್ಕ ಮಟ್ಟದಲ್ಲಿ ಒಂದು ಹೋಮವನ್ನು ಮಾಡಿದ್ರೆ, ಮನೆಯಲ್ಲಿ ಇರ್ತಕ್ಕಂಥ ಅಥವಾ ಅವರಲ್ಲಿ ಇರ್ತಕ್ಕಂಥ ಭಿನ್ನಾಭಿಪ್ರಾಯಗಳು ಸರಿ ಹೋಗುತ್ತೆ, ಅವರಲ್ಲಿ ಇರ್ತಕ್ಕಂಥ ಸಾಲಾವಳಿಯ ದೋಷಗಳು ನಿವಾರಣೆ ಆಗುತ್ತೆ, ಗಂಡ ಹೆಂಡತಿ ಸುಖ ಶಾಂತಿ ನೆಮ್ಮದಿಯಿಂದ ಇರ್ತಾರೆ, ಅವ್ರಿಗೆ ಯಾವುದೇ ಒಂದು ಮಾಟ ಮಂತ್ರ ತಗಲಲ್ಲ, ಯಾವುದೇ ಒಂದು ಹೆಣ್ಣಿನ ಸಮಸ್ಯೆ ಬರಲ್ಲ, ಯಾವುದೇ ಒಂದು ಗಂಡಿನ ಸಮಸ್ಯೆ ಬರಲ್ಲ.
ಹ್ಞೂ. ಹ್ಞೂ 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 ಹ್ಞೂ.
ಅಂದರೆ ನಾವು ಹೇಳ್ತಾ ಇರೋದು ಬೇರೆ ಸಂಬಂಧಕ್ಕೆ ಹೋಗಲ್ಲ, ಅಕ್ರಮ ಸಂಬಂಧಗಳು ಯಾವುದು ಹತ್ರ ಬರಲ್ಲ.
ಅಕ್ರಮ ಸಂಬಂಧ. ಹಾಂ, ಅಕ್ರಮ ಸಂಬಂಧ.
ಹಾಗಾಗಿ ಅವರು ಕೊನೆವರೆಗೂ ಒಳ್ಳೆ ಒಂದು ಸುಖವಾಗಿ ಅನ್ಯೋನ್ಯವಾಗಿ ಜೀವನವನ್ನು ಮಾಡ್ತಾರೆ.
ಅನ್ಯೋನ್ಯವಾಗಿ.
ಆ ಗಂಡ ಹೆಂಡತಿ ಬೇರೆಯವರಿಗೆ ಮಾದರಿಯಾಗಿ ಅವರು ಜೀವನ ಮಾಡ್ತಾರೆ. ಹಾಗಾಗಿ ಈ ಅಷ್ಟಭೈರವಿಯ ಒಂದು ಶಕ್ತಿ, ಈ ಅಷ್ಟಭೈರವಿಯ ಜೊತೆಗೆ ಕಾಮಾಖ್ಯ ಅಂತ ನಾವು ಭಾಳಷ್ಟು ವಿಡಿಯೋದಲ್ಲಿ ಹೇಳಿದ್ದೀವಿ.
ಹೌದು.
ಕಾಮಾಖ್ಯ ಇರ್ಬೋದು, ತಾರಾತಾರಿಣಿ ಇರ್ಬೋದು, ಈ ಎಲ್ಲ ಒಂದು ವಿಶೇಷವಾದಂಥ ಒಂದು ಶಕ್ತಿ.
ಹ್ಞೂ ಹ್ಞೂ
ಆ ಶಕ್ತಿಗಳನ್ನು ನಾವು ಯಾವತ್ತೂ ಯಾವ ಸಮಯದಲ್ಲಿ ನಾವು ಉಪಯೋಗಿಸ್ಕೊಳ್ತೀವಿ, ಜನಗಳಿಗೆ ಅಷ್ಟು ಅನುಕೂಲ ಆಗುತ್ತೆ.
ಹ್ಞೂ.
ಇದರಿಂದ ನಿಮಗೆ ರಿಸಲ್ಟ್ ಅನ್ನುವಂಥದ್ದು 100ಕ್ಕೆ 1000ಕ್ಕೆ 1000 ಭಾಗ.
ಹಾಗಾಗಿ ಇಂಥ ಒಂದು ಶಕ್ತಿಯನ್ನು ತಗೊಳ್ಳೋ ಅಂಥ ಒಂದು ಕೆಪಾಸಿಟಿ, ಆ ಒಂದು ಶಕ್ತಿಯನ್ನು ಹಿಡಿದಿಟ್ಕೊಂಡು ಬೇರೆಯವರಿಗೆ, ಭಕ್ತಾದಿಗಳಿಗೆ, ಸಾಮಾನ್ಯವಾದಂಥ ಭಕ್ತಾದಿಗಳಿಗೆ ಅದರಿಂದ ಏನು ಉಪಯೋಗ ಅದನ್ನು ಮಾಡ್ಕೊಳ್ಳೋವಂಥದ್ದು ನಮ್ಮ ಕೆಲಸ ಆಗಿರುತ್ತೆ. ಹಾಗಾಗಿ ಅಮಾವಾಸ್ಯೆಯ ದಿನ ಬೆಳಗ್ಗೆ ಆ deekshe ಯನ್ನು ತಗೊಳ್ಳೋದು, ಆ ಅಷ್ಟಭೈರವಿಯ ಜಪಗಳನ್ನು ಮಾಡಿಕೊಳ್ಳೋದು. ಅಂದರೆ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಆ ಜಪ ಇರುತ್ತೆ. ಇಷ್ಟು ಜಪ ಅನ್ನೋದು ಹೇಳಿರ್ತೀವಿ, ಇಷ್ಟು ಒಂದು ಕೆಲವೊಂದು ಕೆಲಸಗಳನ್ನು ನಾವು ಹೇಳಿರ್ತೀವಿ, ದೈವಿಕ ಕಾರ್ಯಗಳು ಯಾವ ರೀತಿ ಏನನ್ನು ಮಾಡಬೇಕು ಅಂತ ಅಂಥದ್ದೆಲ್ಲ ಮಾಡಿ ಆ ದಿನ ಸಂಜೆ ಆ ಒಂದು ಯಾಗವನ್ನು ಮಾಡೋದ್ರಿಂದ ಅವರ ಜೀವನ ಕೊನೆಯವರೆಗೂ ಸುಖ ಶಾಂತಿಯಿಂದ ಇರ್ತಾರೆ. ಇದು ಗ್ಯಾರಂಟಿ.
ಸೊ ಅಂದರೆ ಇಲ್ಲಿ ಯಾವುದೋ ಒಂದು ಸಾಲಾವಳಿನಲ್ಲಿ ಮಿಸ್ಟೇಕ್ ಆಗಿರೋದನ್ನು ಆ ಕುಟುಂಬ ಬಂದು ಅನುಭವಿಸ್ತಾ ಇರುತ್ತೆ, ಜಗಳ, ನೆಮ್ಮದಿ ಇಲ್ದಂಗೆ.
ಹೌದು, ಖಂಡಿತ ಹೌದು,
ಸೊ ಈ ಥರದ್ದೊಂದು ಪರಿಹಾರ, ಅದನ್ನು ಸರಿ ಮಾಡಿ ಮತ್ತೆ ವಾಪಸ್ಸು ನೆಮ್ಮದಿಯಲ್ಲಿ ಬದುಕೋದಕ್ಕೆ ಅವಕಾಶ.
ನೆಮ್ಮದಿಯಾಗಿ ಬದುಕೋತಾರ, ಸುಖವಾಗಿ ಸಂತೋಷವಾಗಿ ಬದುಕೋತಾರ ಮಾಡ್ಬೋದು. ಇದೆಲ್ಲ ಒಂದು ಸಣ್ಣ ಪುಟ್ಟ ಕಾರ್ಯ. ತೀರಾ ಇದನ್ನೇ ಇಟ್ಕೊಂಡು ಭಾಳಷ್ಟು ಇದು ಮಾಡ್ತಾರೆ, ಅಂದರೆ ತುಂಬ ಖರ್ಚಾಗತ್ತೆ, ಅದೆಲ್ಲ ಇಲ್ಲ. ಇದೆಲ್ಲ ಒಂದು ಸಣ್ಣ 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 ಒಂದು ವೆಪನ್ಗಳಿದು.
ಸಣ್ಣ ಪರಿಹಾರ.
ಇದನ್ನು ಈ ಪರಿಹಾರ, ಈ ಒಂದು ಇದನ್ನು ನಾವು ಬಳಸ್ಕೊಂಡು ಮಾಡೋದ್ರಿಂದ ಜೀವನ ಕೊನೆವರೆಗೂ ಚೆನ್ನಾಗಿರುತ್ತೆ.
ಹೌದು.
ಇದನ್ನೇ ಇಟ್ಕೊಂಡು ಬೇರೆ ಒಂದು ರೀತಿಯಲ್ಲಿ ಬಳಸ್ಕೊಂಡು ಮಾಡೋಂಥವ್ರು ಇದ್ದಾರಲ್ಲ, ಅಂಥವ್ರಿಗೆ ಅಂಥ ಮೋಸಕ್ಕೆ ಒಳಗಾಗ್ದೇನೆ ಇದು ಒಂದು ಚಿಕ್ಕ ಪರಿಹಾರಗಳನ್ನು ಮಾಡಿಕೊಂಡು ಸರಿ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು.
ಸೊ ವೀಕ್ಷಕರು, ಯಾಕಂದರೆ ಸಾಕಷ್ಟು ಕುಟುಂಬಗಳಲ್ಲಿ ಈ ಥರದ್ದು ಸಮಸ್ಯೆಗಳಿದ್ದಾವೆ. ರೆಗ್ಯುಲರಾಗಿ ಯಾವುದಾದ್ರು ಆಫೀಸುಗಳಲ್ಲಿ ಇರೋ ಟೆನ್ಷನನ್ನು ತೊಗೊಂಬಂದು ಮನೆಗಳಲ್ಲಿ ಅದನ್ನು ಅವ್ರ ಮೇಲೆ ಬಿಟ್ಬಿಡೋದು, ಇಲ್ಲ ಯಾವುದೋ ಒಂದು ಸಮಸ್ಯೆಯಲ್ಲಿ ಇರೋ ಟೆನ್ಷನನ್ನು ಎತ್ಕೊಂಬಂದು ಮನೇಲಿ ಬಿಟ್ಟಾಗ ಅದು ಆಟೋಮೆಟಿಕ್ ಜಗಳ ಆಗಿಬಿಡುತ್ತೆ.
ಹೌದು, ಜಗಳ ಆಗತ್ತೆ.
ಅವತ್ತು ಒಂದು ಸರಿ ಜಗಳ ಆಯಿತು ಅಂದರೆ ಅದು ಒಂದು ಸ್ವಲ್ಪ ದಿವಸದವರೆಗೂ ಅದು ಡಿಸ್ಟರ್ಬೆ, ಮನೆಯಲ್ಲಿ ನೆಮ್ಮದಿ ಕಳ್ಕೊತದೆ. ಸೊ ಆ ಥರದ್ದೊಂದು ರೆಗ್ಯುಲರಾಗಿ ಯಾರ ಮನೆಗಳಲ್ಲಾದರೂ ಈ ಥರ ಕಿರಿಕು, ಜಗಳ, ನೆಮ್ಮದಿ ಇಲ್ಲದೆ ಇರೋರು ಈ ಒಂದು ಉಪಾಯನ ಬಳಸ್ಕೊಂಡು ಸೊ ನಿಮ್ಮ ಕುಟುಂಬನ ನೀವೇ ಸರಿ ಮಾಡಿಕೊಂಡು ಒಂದು ಅನ್ಯೋನ್ಯವಾಗಿ ಒಂದು ಸಂತೋಷವಾಗಿ ಬದುಕಬೇಕು ಅನ್ನೋ ಥರ ಒಂದು ವಿಚಾರ nagaraj bhat ರು ಇದನ್ನು ಸಿಂಪಲಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಇನ್ನೂ ಏನಾನ ಒಂದಷ್ಟು ಪ್ರಶ್ನೆಗಳು ನಿಮ್ಮ ಇದ್ವು ಅಂದರೆ ಡೈರೆಕ್ಟಾಗಿ ಅವ್ರನ್ನ ನೀವು ಮಾತಾಡಿಸ್ಬೋದು. ಅದಕ್ಕೆ ಅವ್ರ ಕೈಲಾಗಿದ್ದ ಸಹಾಯ ಅವ್ರು ಮಾಡೋಕ್ಕೆ ರೆಡಿ ಇದ್ದಾರೆ. ಸೊ ಈ ವಿಚಾರನ ನಿಮಗೆ ತಿಳಿಸ್ತಾ ಇದ್ದೀವಿ. ಯಾರಿಗಾದ್ರೂ ಅವಶ್ಯಕತೆ ಇರೋರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ನಾವು ಕೇಳ್ಕೊತೀವಿ. ಸೊ ನೆಕ್ಸ್ಟ್ ಇನ್ನೂ ಇದೇ ಥರ ಬೇರೆ ವಿಚಾರಗಳನ್ನ ಮಾತಾಡ್ತಾ ಹೋಗ್ತೀವಿ. ನಮಸ್ಕಾರ ವೀಕ್ಷಕರೇ.